ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ನಂದು ಸೆಕೆಂಡ್ ರೆಸಿಪಿ, ಅದು ಸೋಯಾಬೀನ್ದು sukka ಮಾಡಿದ್ದೀವಿ. ಇದು ಸೋಯಾಬೀನ್ ತುಂಬ ಒಳ್ಳೆಯದು ಹೆಲ್ತಿಗೆ, ಹಾಗೆ ಇದರಲ್ಲಿ ಫೈಬರ್ ಕಂಟೆಂಟ್ ಹಾಗೆ ಪ್ರೋಟೀನ್ ಕೂಡ ಇದೆ ಆ್ಯಂಡ್ ಕ್ಯಾಲ್ಶಿಯಂ ಕೂಡ ಇದೆ. ಇದು ಹಾರ್ಟಿಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದ್ದರೆ ಅಂಥವರಿಗೆ ಕೂಡ ಇದು ತುಂಬ ಒಳ್ಳೆಯದು. ಹಾಗೆ ನೋಡುವ, ನಾನಿಲ್ಲಿ ಶಾಪಲ್ಲಿ 15 ರುಪೀಸ್ ಇದು soya chunks ಅಂತ ಒಂದು ಪ್ಯಾಕ್ ಸಿಗುತ್ತೆ, ಅದನ್ನು ಫುಲ್ ಯೂಸ್ ಮಾಡಿದ್ದೇನೆ. ನಾವೀಗ ಅಡುಗೆ ಮಾಡೋದಕ್ಕಿಂತ 1 ಗಂಟೆ ಅಥವಾ 2 ಗಂಟೆಯಿಂದ ಮುಂಚೆ ನೀರಲ್ಲಿ ಹಾಕಿ ನೆನೆ ಹಾಕಿಡಬೇಕು. ಅದರಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ. ಆಮೇಲೆ ಅದನ್ನು 3ರಿಂದ 4 ಬಾರಿ ವಾಶ್ ಮಾಡಬೇಕು, ಫುಲ್ ಸ್ಕ್ವೀಸ್ ಮಾಡಿ ತೆಗಿಬೇಕು. ಇಲ್ಲಿ ನಾನು soya chunks ಸುಕ್ಕಕ್ಕೆ 2 ನೀರುಳ್ಳಿ ಮತ್ತು 1 ಟೊಮೆಟೊ ಯೂಸ್ ಮಾಡಿದ್ದೇನೆ. Soya bean sukka ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳು: ನಾನಿಲ್ಲಿ ಒಗ್ಗರಣೆಗೆ ಕರಿಬೇವು ತಗೊಂಡಿದ್ದೇನೆ, ಹಾಗೆ ಎಣ್ಣೆ, ಇಲ್ಲಿ 2 ನೀರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ, 1 ಟೊಮ್ಯಾಟೊ, ಹಾಗೆ ಉದ್ದ ಮೆಣಸು 6, ಗಿಡ್ಡ ಮೆಣಸು 4 ತಗೊಂಡಿದ್ದೇನೆ. ಇಲ್ಲಿ 3 ಚಮಚದಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ, 1.5 ಚಮಚದಷ್ಟು ಜೀರಿಗೆ ಮತ್ತು ಸ್ವಲ್ಪ ಮೆಂತೆಕಾಳು, ಸ್ವಲ್ಪ ಅರಿಶಿಣ, ಸ್ವಲ್ಪ ಹುಳಿ ಮತ್ತು 7-8 ಗರಿ ಬೆಳ್ಳುಳ್ಳಿ, ಆಮೇಲೆ ಸೋಯಾಬೀನ್, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಕಲ್ಲುಪ್ಪು ತಗೊಂಡಿದ್ದೇವೆ, ನೀವು ಹುಡಿ ಉಪ್ಪು ಕೂಡ ಹಾಕ್ಬೋದು. ಇಷ್ಟು ಬೇಕಾಗುವ ಸಾಮಗ್ರಿಗಳು. ಇಲ್ಲಿ ನಾವು 1 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೇವೆ. ಇದನ್ನು ಸ್ವಲ್ಪ ಅರಿಶಿನ ಹುಡಿ ಹಾಗೆ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡಿ ತಗೊಂಡಿದ್ದೇವೆ. ಈಗ ಮೆಲ್ಲ ಗ್ಯಾಸ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಮೆಣಸನ್ನು ಹುರಿಬೇಕು. ಮೆಣಸು ಸ್ವಲ್ಪ ಫ್ರೈ ಆದಮೇಲೆ ಕೊತ್ತಂಬರಿ ಹಾಕಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಹುರಿದದ್ದು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ಕೊತ್ತಂಬರಿ ಮತ್ತು ಮೆಣಸನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಸ್ವಲ್ಪ ಹುಡಿ ಮಾಡುವ. ಫಸ್ಟು ಮೆಣಸು ಮತ್ತು ಕೊತ್ತಂಬರಿ ಹಾಕಿ ಹುಡಿ ಮಾಡಬೇಕು. ಆಮೇಲೆ ನೀರು ಸೇರಿಸಿ ಅರಶಿನ, ಹುಳಿ, ಮೆಂತೆ ಹಾಕಿ ಪುನಃ ಗ್ರೈಂಡ್ ಮಾಡಬೇಕು. ಈಗ ಇದು ಗ್ರೇವಿ ರೆಡಿಯಾಗಿದೆ. ಈಗ ಇಲ್ಲಿ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸರಿಯಾಗಿ ಬಿಸಿ ಆದಮೇಲೆ ನೀರುಳ್ಳಿ ಹಾಕಬೇಕು.
ಚೆನ್ನಾಗಿ ಫ್ರೈ ಆಗಬೇಕು. ಕೆಂಪಾಗಲಿಕ್ಕೆ ಇದು ಸ್ವಲ್ಪ ಬೇಗ ಕೆಂಪಾಗಲಿಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಅದು ಸ್ವಲ್ಪ ಬೇಗ ಕಲರ್ ಬರುತ್ತೆ. ಈಗ ನೀರುಳ್ಳಿ ಫ್ರೈ ಆಗ್ತಾ ಬಂತು. ಈಗ ಕರಿಬೇವು ಸೊಪ್ಪು ಹಾಕಬೇಕು. ಆಮೇಲೆ ಟೊಮೆಟೊ ಹಾಕುವ. ಸ್ವಲ್ಪ ಫ್ರೈ ಆಗಲಿ. ಇದು ಒಳ್ಳೆ ಫ್ರೈ ಆಗಬೇಕು. ಟೊಮೆಟೊ ಫ್ರೈ ಆದಮೇಲೆ ಸೋಯಾಬೀನ್ ಹಾಕುವ. ಆಮೇಲೆ ಸ್ವಲ್ಪ ಫ್ರೈ ಮಾಡಬೇಕು. ಈಗ ನಾವು ರೆಡಿ ಮಾಡಿಟ್ಟ ಗ್ರೇವಿಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಗ್ರೇವಿ ಹಾಕಿದ ಮೇಲೆ ಫುಲ್ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಕರೆಕ್ಟ್ ಮಿಕ್ಸ್ ಮಾಡಿ ಇದನ್ನು ಬೇಯಲಿಕ್ಕೆ ಬಿಡುವ. ಇಲ್ಲಿದು ಗ್ರೇವಿಯಲ್ಲಿ ಬೇಯುವಾಗ ಒಂದು ಚಮಚ ತುಪ್ಪ ಹಾಕಿದರೂ ಕೂಡ ಒಳ್ಳೆಯದಾಗತ್ತೆ. ಬಟ್ ನಾವಿಲ್ಲಿ ತುಪ್ಪ ಹಾಕಲಿಲ್ಲ, ನಿಮಗೆ ಬೇಕಿದ್ದರೆ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಜೀರಿಗೆಯನ್ನು ಸ್ವಲ್ಪ ಹುಡಿ ಮಾಡಿ, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಹುಡಿ ಮಾಡಿ ನಾವು ಹುರಿದಿಟ್ಟ ತೆಂಗಿನಕಾಯಿಯನ್ನು ಗ್ರೈಂಡ್ ಮಾಡಬೇಕು. ಜೀರಿಗೆಯನ್ನು ಸ್ವಲ್ಪ ಗ್ರೈಂಡ್ ಮಾಡಿ, ಆಮೇಲೆ ಬೆಳ್ಳುಳ್ಳಿ ಹಾಕಿ ಅದನ್ನು ಗ್ರೈಂಡ್ ಮಾಡಿ, ಆಮೇಲೆ ನಾವು ಹುರಿದಿಟ್ಟ ತೆಂಗಿನ ತುರಿಯನ್ನು ಹಾಕಿ ಇದು ಸ್ವಲ್ಪ ಸ್ವಲ್ಪ ಒಂದು ಸುತ್ತು ಬಂದರೆ ಸಾಕು, ಇಷ್ಟನ್ನು ಗ್ರೈಂಡ್ ಮಾಡಬೇಕು. ಈಗ ಇದು ಬೆಂದಿದೆ. ನಾವೀಗ ಹುಡಿ ಮಾಡಿಟ್ಟ ತೆಂಗಿನ ತುರಿಯನ್ನು ಹಾಕೋಣ.
ಮಿಕ್ಸ್ ಇದು ಸ್ವಲ್ಪ ಮಸಾಲೆಯಲ್ಲಿ ಬೇಯಲಿ. ಇದು ರೆಡಿಯಾಗಿದೆ soya sukka. ಈಗ ಸೋಯಾಬೀನ್ sukka ರೆಡಿಯಾಗಿದೆ. ಇದನ್ನು ನಾನ್ ವೆಜಿಟೇರಿಯನ್ ಅವರು in case Thursday or Friday veg ಅಂತ ಇದ್ದರೆ ಆ ಟೈಮ್ನಲ್ಲಿ ಮಾಡಿ ತಿನ್ಬೋದು. ನಮಗೆ ಚಿಕನ್ ಟೇಸ್ಟ್ ಆದಾಗೆ ಆಗುತ್ತೆ. ಸೊ ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ಒಮ್ಮೆ ಈ ರೆಸಿಪಿ try ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.